Hello, welcome back to Golden Lifestyle. So ನನ್ನ ಹೆಸರು ಆಶಾ ಅಂತ ಹೇಳಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ, ಸೊ ದಯವಿಟ್ಟು ನಿಮ್ಮ ನೀವು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೂ ನನ್ನ ಹಿಂದಿನ ವಿಡಿಯೋಗಳನ್ನೆಲ್ಲ ವಾಚ್ ಮಾಡಿ. ಸೊ ನನ್ನ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಸಿಗ್ತಾ ಹೋಗುತ್ತೆ. ಸೊ ನಾನು ಈಗ ಆಲ್ರೆಡಿ ಸುಮಾರು ನಂಬರ್ಸ್ಗಳ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ನ ಕೊಟ್ಟಿದ್ದೀನಿ. ಇವತ್ತು ನಾನು ನಂಬರ್ ಫೋರ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ ಕೊಡೋಕ್ಕೋಸ್ಕರ ಬಂದಿದ್ದೀನಿ. ಸೊ ನಂಬರ್ ಫೋರ್ ನಮ್ಮ ಲೈಫಲ್ಲಿ ಏನನ್ನ ಬ್ಲೆಸ್ಸಿಂಗ್ಸ್ನ ಕೊಡ್ತಾ ಇರುತ್ತೆ, ನಂಬರ್ ಫೋರ್ ನಾವು ಆಕ್ಟಿವೇಟ್ ಮಾಡ್ಕೊಳ್ಳೋದ್ರಿಂದ ಯಾವ ವಿಷಯನ ಅಟ್ರಾಕ್ಟ್ ಮಾಡ್ಕೊಳ್ತಾ ಇರ್ತೀವಿ, ಹಾಗೂ ನಂಬರ್ ಫೋರ್ನ ನಮ್ಮ ಲೈಫಲ್ಲಿ ಯಾರೆಲ್ಲ ರೋಲ್ ಮಾಡ್ತಾ ಇರ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ಸ್ನ ಕೊಡ್ತೀನಿ. ನಂಬರ್ ಫೋರ್ ಸೋಲಾರ್ ಸಿಸ್ಟಮಲ್ಲಿ ಯುರೇನಸ್ನ ರೋಲ್ ಮಾಡ್ತಾ ಇರುತ್ತೆ ಹಾಗೂ ರಾಹು ಅಂತ ನಂಬರ್ ಫೋರ್ನ ಕರಿತೀವಿ. ಹಾಗೂ ನಂಬರ್ ಫೋರ್ ನಮ್ಮ ಲೈಫಲ್ಲಿ ಯಾರು ರೋಲ್ ಮಾಡ್ತಾ ಇರ್ತಾರೆ ಅಂದರೆ ನಮ್ಮ ಪೂರ್ವಜರು. ಅವರಿಂದ ನಾವು ಏನೆಲ್ಲ ಬ್ಲೆಸ್ಸಿಂಗ್ಸ್ನ ಪಡ್ಕೋಬೋದು ಅಂತಂದರೆ, ನಾವು ಲೈಫಲ್ಲಿ ತುಂಬ ಡಿಸಿಪ್ಲಿನ್ ಆಗಿರಬೇಕು ಅಂದರೆ ಸೊ ನಂಬರ್ ಫೋರ್ ನಮಗೆ ತುಂಬಾ ಸ್ಟ್ರಾಂಗ್ ಆಗಿರಬೇಕು. ಹಾಗೆ ಆರ್ಗನೈಸ್ ಆಗಿರೋದಾಗಿರ್ಬೋದು, ಸೊ ತುಂಬ ಶಾರ್ಪ್ ಥಿಂಕರ್ ಆಗಿರ್ಬೋದು. ಹಾಗೂ ನಮ್ಮ ಲೈಫಲ್ಲಿ MONEY FLOW ತುಂಬಾ ಚೆನ್ನಾಗಿರಬೇಕು ಅಂತಂದರೆ ಸೊ ನಂಬರ್ ಫೋರ್ನ ನಾವು ಆ್ಯಕ್ಟಿವೇಟ್ ಮಾಡ್ಕೋಬೇಕಾಗತ್ತೆ. ಸೊ ನಂಬರ್ ಫೋರ್ ಬ್ಲಾಕೇಜ್ ಆಗಿದೆ ಅಂತಂದರೆ ನಮ್ಮ ಲೈಫಲ್ಲಿ ಏನೆಲ್ಲ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡ್ತಾ ಇರ್ತೀವಿ. ಸೊ ನಾವು ತುಂಬಾ ಲೇಸಿಯಾಗಿರ್ತೀವಿ, ಯಾವ ಕೆಲಸನೂ ಕೂಡ ನಾವು ಸರಿಯಾದ ರೀತಿಲಿ ಮಾಡೋದಿಲ್ಲ, ಸೋಮಾರಿಗಳಾಗಿರ್ತೀವಿ ಅಂತಲೇ ಹೇಳ್ಬೋದು. ಹಾಗೂ ತುಂಬ ಟೆನ್ಷನ್ ಪಡ್ತಾ ಇರ್ತೀವಿ, ಪ್ರತಿಯೊಂದು ವಿಷಯಕ್ಕೂ ತುಂಬ ಟೆನ್ಷನ್ನ ಮಾಡ್ಕೊಳ್ತಾ ಇರ್ತೀವಿ. ಸೊ ಹಾಗೂ ಎಲ್ಲ ವಿಷಯದಲ್ಲೂ ಡೌಟ್ನ ನಾವು ಪಡ್ತಾ ಇರ್ತೀವಿ. ಹಾಗೂ ನಾವು ಸೊ ಈ ಎಲ್ಲ ನೆಗೆಟಿವ್ಸು ನಮ್ಮ ಲೈಫಲ್ಲಿ ಪ್ಲೇ ಆಗ್ತಾ ಇದೆ ಅಂದರೆ ಸೊ ನಾವು ನಾವು ನಂಬರ್ ಫೋರ್ನ ಬ್ಲಾಕೇಜ್ ಮಾಡ್ಕೊಂಡಿದ್ದೀವಿ ಅಂತಲೇ ಅರ್ಥ. ಸೊ ನಂಬರ್ ಫೋರ್ನ ಯಾವ ರೀತಿ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದು? ಸೊ ನಾನೀಗ ಆಲ್ರೆಡಿ ಹೇಳಿದ್ದೆ, ನಂಬರ್ ಫೋರ್ನ ನಮ್ಮ ಪೂರ್ವಜರು ಪ್ಲೇ ಮಾಡ್ತಾ ಇರ್ತಾರೆ ಅಂತ. ಅಜ್ಜ, ಅಜ್ಜಿ ಹಾಗೂ ನಮ್ಮ ಹಿರಿಯರನ್ನ ನಾವು ಪೂರ್ವಜರು ಅಂತಲೇ ಕರಿತೀವಿ. ಸೊ ಅವ್ರಿಗೆ ನಾವು ಪ್ರತಿದಿನ ಅವರಿಂದ ಬ್ಲೆಸ್ಸಿಂಗ್ಸ್ನ ತಗೊಳ್ತಾ, ಅವ್ರನ್ನ ರೆಸ್ಪೆಕ್ಟ್ ಕೊಡ್ತಾ, ಸೊ ಅವರ ಸೇವೆನ ಮಾಡ್ತಾ, ಸೊ ಅವ್ರ ಕಡೆಯಿಂದ ನಾವು ನಂಬರ್ ಫೋರ್ನ ಬ್ಲೆಸ್ಸಿಂಗ್ಸ್ನ ಪಡ್ಕೊಳ್ತಾ ಹೋಗ್ಬೋದು. ಸೊ ಯಾವ ರೀತಿ ನಮ್ಮ ಆನ್ಸಿಸ್ಟರ್ ನಮ್ಮ ಜೊತೆಲಿ ಇಲ್ಲ ಅಂದರೂ ಕೂಡ ಸೊ ನಾವು ಅವರ ಫೋಟೋಗೆ ನಮಸ್ಕಾರ ಮಾಡ್ತಾ ಸೊ ಪ್ರತಿದಿನ ಅವರಿಂದ ಬ್ಲೆಸ್ಸಿಂಗ್ಸ್ನ ಪಡ್ಕೋಬೋದು. ಯಾವ ರೀತಿ ಗಿಡ ಹಾಕೋ ನೀರನ್ನು ಅಬ್ಸರ್ವ್ ಮಾಡಿಕೊಂಡು ತಾನು ಯಾವ ರೀತಿ ಗ್ರೋ ಆಗ್ತಾ ಇರುತ್ತೋ, ಸೊ ಅದೇ ರೀತಿ ನಾವು ಟಾಯ್ಲೆಟಲ್ಲಿ ಒಂದು ಯಾವುದಾದ್ರೂ ಒಂದು ಗಿಡನ ಬೆಳೆಸೋದ್ರಿಂದ ಸೊ ನಮ್ಮಲ್ಲಿ ಆಗ್ತಾ ಇರೋ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ಸ್ನ, ಅನ್ವಾಂಟೆಡ್ ಎಕ್ಸ್ಪೆಂಡಿಚರ್ಸ್ನ ಅವಾಯ್ಡ್ ಮಾಡ್ಕೊಳ್ತಾ, ಸೊ ಮನಿನ ನಮ್ಮಲ್ಲಿ ಫ್ಲೋ ಮಾಡ್ಕೊಳ್ತಾ, ಸೊ ನಾವು ಮನಿ ಫ್ಲೋನ ಅಟ್ರ್ಯಾಕ್ಟ್ ಮಾಡ್ಕೊಳ್ತಾ ಹೋಗ್ಬೋದು. ಸೊ ಇವತ್ತು ನಾನು ಕೊಟ್ಟಿರೋಂಥ ಇನ್ಫಾರ್ಮೇಷನ್ಸ್ ನಿಮಗೆಲ್ಲ ತುಂಬ ಉಪಯೋಗ ಆಗಿದೆ ಅಂತಲೇ ಹೇಳ್ತೀನಿ. ಹಾಗೂ ನಂಬರ್ ಫೋರ್ ಎಲ್ಲರ ಲೈಫಲ್ಲೂ ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡ್ತಾ ಇರುತ್ತೆ. ಸೊ ಪ್ರತಿಯೊಬ್ಬರಿಗೂ MONEY FLOW ತುಂಬಾ ಮುಖ್ಯ ಆಗಿರುತ್ತೆ. ಸೊ ನಿಮ್ಮಲ್ಲೂ ಕೂಡ MONEY FLOW ಬೇಕು ಅಂತಂದರೆ, ಸೊ ನೀವು ಒಬ್ಬ ಡಿಸಿಪ್ಲಿನ್ ವ್ಯಕ್ತಿ ಆಗಬೇಕು ಅಂತಂದರೆ, ನೀವು ಒಬ್ಬ ಆರ್ಗನೈಸ್ ಪರ್ಸನ್ ಆಗಬೇಕು ಅಂತಂದರೆ, ಸೊ ನೀವು ಕೂಡ ನಂಬರ್ ಫೋರ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ನಿಮ್ಮ ಹಿರಿಯರನ್ನ ಗೌರವ ಗೌರವಿಸ್ತಾ, ಅವರ ಸೇವೆನ ಮಾಡ್ತಾ, ಅವ್ರ ಕಡೆಯಿಂದ ಬ್ಲೆಸ್ಸಿಂಗ್ಸ್ನ ತಗೊಳ್ತಾ, ನಂಬರ್ ಫೋರ್ನ ಅಟ್ರ್ಯಾಕ್ಟ್ ಮಾಡಿಕೊಂಡು ಸೊ ನಿಮ್ಮ ಲೈಫನ್ನು ಕೂಡ GOLDEN LIFESTYLE ಆಗಿ ಚೇಂಜ್ ಮಾಡ್ಕೊಳ್ಳಿ ಅಂತಲೇ ಹೇಳ್ತೀನಿ.
ಸೊ ಇಲ್ಲಿವರೆಗೂ ಯಾರೆಲ್ಲ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರೋ, thank you so much for watching my video. Thank you universe.